Hi, hello, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈಗ ಅರೌಂಡ್ 12 o'clock, 12:15 ಆಗಿದೆ. ಲಿಶುನ್ ಕರ್ಕೊಂಬರಕ್ಕೆ ಹೋಗಬೇಕು. ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಬಟ್ ಇಂಟ್ರೋ ಕೊಡೋದಕ್ಕಾಗಲಿಲ್ಲ. ಇವಾಗ ಲಿಶುನ್ ಕರ್ಕೊಂಡು ಹಂಗೆ ಊರಿಗೆ ಹೋಗ್ತೀವಿ. ಹೇಗೂ ನಾಳೆ ಆಗಸ್ಟ್ 15 ರಜಾ, ಮತ್ತು 16th ರಜಾ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ. ಸೊ ಲಾಂಗ್ ವೀಕೆಂಡ್ ಅಂತಲೇ ಹೇಳ್ಬೋದು. ಮಂಡೇ ಟ್ಯೂಸ್ಡೇನೂ ಏನೋ ಫಂಕ್ಷನ್ ಇದೆ. ಸೊ ಹಾಗಾಗಿ ಲಿಶುನ ಸ್ಕೂಲಿಗೆ ಕಳಿಸ್ತಾ ಇಲ್ಲ, ಸ್ಕೂಲಿಗೆ ರಜಾ ಹಾಕಿಸ್ತಾ ಇದ್ದೀನಿ. ಇವಾಗ ಹೋಗಿ ಅವ್ರ ಮ್ಯಾಮಿಗೆ ಹೇಳಿ ಅವಳನ್ನ ಕರ್ಕೊಂಬರ್ತೀನಿ. ಈಗ ಎಲ್ಲ ರೆಡಿ ಆಗಿದ್ದೀನಿ. ಬೆಳಗ್ಗೆ ಬಳಿಯ ರೊಟ್ಟಿ ಮಾಡಿದ್ದೆ ತಿಂಡಿಗೆ. ತುಂಬ ಜನ ರೆಸಿಪಿ ಕೇಳ್ತಾ ಇದ್ರಿ, ತುಂಬಾ ಈಸಿ ಅದು. ನಾನು ಈವನ್ ನನ್ನ ಮಿನಿ ವ್ಲಾಗ್ಸಲ್ಲೂ ನಾನು ಶೇರ್ ಮಾಡಿದ್ದೀನಿ ಪ್ರೊಸೀಜರ್ ಏನೆಲ್ಲ ಹಾಕ್ತೀನಿ, ಹೇಗೆ ಮಾಡೋದು ಅಂತ. ಬಟ್ ರಿಪೀಟೆಡ್ ಆಗಿ ಅದನ್ನು ಕೇಳ್ತಿದ್ರಿ ಅಲ್ವಾ, ಇವತ್ತು ನಾನು ಅದನ್ನೇ ಮಾಡ್ತಾ ಇದ್ದೆ ಬೆಳಗ್ಗೆ ಟಿಫನಿಗೆ. ಸೊ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಹೋಗಿ ನೋಡ್ಕೊಂಬನ್ನಿ. ಆಮೇಲೆ ಹೋಗಿ ಲಿಶುನ ಸ್ಕೂಲಿಂದ ಕರ್ಕೊಂಬರೋಣ.
ತುಂಬ ಜನ ನನ್ನ ಮಿನಿ ವ್ಲಾಗ್ಸಲ್ಲಿ ಬಳಿಯೋ ರೊಟ್ಟಿ ಮಾಡಿದಾಗ ರೆಸಿಪಿ ಶೇರ್ ಮಾಡಿ ಅಂತ ಕೇಳ್ತಾ ಇದ್ರಿ. ಇನ್ಫ್ಯಾಕ್ಟ್ ನಾನು ನನ್ನ ಮಿನಿ ವ್ಲಾಗಲ್ಲೂ ಬ್ರೀಫಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಟ್ ಇನ್ ಡೀಟೇಲಾಗಿ ರೆಸಿಪಿ ತೋರಿಸಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಇದನ್ನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಒಂದು 2 ಕಪ್ ಆಗುವಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಂಡು ಸ್ವಲ್ಪ ಸಾಲ್ಟ್ ಹಾಗೆ ನೀರು ಹಾಕಿ ಒಂದು ತಿಕ್ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಅನ್ನೋರು ಇದಕ್ಕೆ ರವೆನೂ ಕೂಡ ಮಿಕ್ಸ್ ಮಾಡ್ಕೊಬೋದು. ಬಟ್ ನಾನಿವತ್ತು ಯಾವುದೇ ರೀತಿ ರವೆನ ಮಿಕ್ಸ್ ಮಾಡ್ಕೊತಿಲ್ಲ. ಇನ್ನು ಹೆಂಚ್ ಮೇಲೆ ಹಾಗೆ ಬಳಿತೀರಾ ಅಂದರೆ ಬಿಸಿ ಇದ್ರೂ ಒಬ್ಬೊಬ್ರಿಗೆ ರೂಢಿ ಇರುತ್ತೆ ಅಲ್ವಾ, ಅದು ಹಾಗೆಯೇ ಕೈಯಲ್ಲಿ ಬಳಿತಾರೆ ಅಂದರೆ ಇದು ಇಷ್ಟೇ ಸಾಕು, ಹಿಂಗೆ ಬಳಿಬೋದು. ಬಟ್ ನನಗೆ ಬಳಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗೆ ನನಗೆ ಬರೋದು ಇಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಮಿಕ್ಸರ್ ಗ್ರೈಂಡರಲ್ಲಿ ಇದನ್ನು ಒಂದು 2-3 ರೌಂಡ್ ಜಸ್ಟ್ ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಥರ 3 ಸತಿ ಮಾಡಿಕೊಂಡ್ರೆ ಇದು ನೀಟಾಗಿ ಮಿಕ್ಸ್ ಆಗಿರುತ್ತೆ. ಹಾಗೆ ಸ್ವಲ್ಪ ಸಾಫ್ಟಾಗೂ ಕೂಡ ಆಗಿರುತ್ತೆ. ಈಸಿಯಾಗಿ ನಾವು ದೋಸೆ ಥರ ಹೆಂಚ್ ಮೇಲೆ ಹಾಕ್ಕೊಂಬಿಡ್ಬೋದು. ಸೊ ನಾನು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಅಂದರೆ ದೋಸೆ ಹಿಟ್ಟಿಗಿನ್ನ ಸ್ವಲ್ಪ ತಿಕ್ಕಾಗಿರಬೇಕು ಈ ಕನ್ಸಿಸ್ಟೆನ್ಸಿ. ನೋಡ್ಬೋದು ಇಲ್ಲಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿದೆ ಅಂತ. ಇದನ್ನು ಅಲ್ಯೂಮಿನಿಯಂ ಹೆಂಚ್ ಮೇಲೆ ಇದನ್ನು ನೀಟಾಗಿ ದೋಸೆ ರೀತಿಯಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಬಳಿತೀರಾ ಅಂದ್ರೂ ಕೂಡ ಇದೇ ಹೆಂಚನ್ನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಯೂಮಿನಿಯಂ ಹೆಂಚನ್ನ.
ಸೊ ಇದನ್ನು ಜಸ್ಟ್ ಫ್ಲಿಪ್ ಮಾಡೋದೇನು ಬೇಕಾಗಲ್ಲ, ಲಿಡ್ ಕ್ಲೋಸ್ ಮಾಡಿ ಹಾಗೆ ಬೇಯಿಸಿದ್ರೆ ಆಯಿತು. ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಇದಕ್ಕೆ ಒಂದು ಕಾಂಬಿನೇಷನ್ ಅಂದರೆ ಕೆಂಪು ಚಟ್ನಿ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಬೇರೆ ಏನಾದರೂ ಪಲ್ಯ ಆ ಥರನೂ ಕೂಡ ಮಾಡ್ಕೊಬೋದು. ಯಾವಾಗಲೂ ದೋಸೆ, ಚಪಾತಿ ಅಥವಾ ಮಸಾಲೆ ರೊಟ್ಟಿ ಇದೆಲ್ಲ ತಿಂದು ಬೇಜಾರಾಗಿದೆ ಅಂದಾಗ ಈ ರೀತಿ ಇದು ಒಂದು ಆಪ್ಷನ್ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸು ಅಷ್ಟೇ, ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಲಿಶುಗೆ ಈ ನಡುವೆ ನಾನು ಸಪ್ರೇಟಾಗಿ ತಿಂಡಿ ಏನೂ ಮಾಡೋದಕ್ಕೆ ಹೋಗಲ್ಲ, because ನಾನು ಹೀಗೆ ಒಂದು ಸೋಷಿಯಲ್ ಮೀಡಿಯಲ್ಲಿ ಏನೋ ಒಂದು ನೋಡಿದಾಗ, ಇವಾಗ ನಾವು ಮನೆಯಲ್ಲಿರುವಂಥ ಪೇರೆಂಟ್ಸು ನಾವು ಎಕ್ಸ್ಟ್ರಾ ಅಂದರೆ ಏನಾದರೂ ಬೇರೆ ಬೇರೆ ರೆಸಿಪಿನ ಮಾಡಿ ಹಾಕ್ತೀವಿ. ಬಟ್ ಆಫೀಸ್ ಗೋಯಿಂಗ್ ಪೇರೆಂಟ್ಸು ಕೂಡ ಇರ್ತಾರೆ ಅಲ್ವಾ, ಅವರಿಗೆ ಅಷ್ಟು ಟೈಮ್ ಇರಲ್ಲ ಮಕ್ಕಳಿಗೆ ಸಪ್ರೇಟಾಗಿ ಮಾಡಿ ಹಾಕೋ ಅಂಥದ್ದು. ಅವ್ರು ಏನು ತಿಂಡಿ ಇರುತ್ತೋ ಅದನ್ನೇ ಮಾಡಿ ಕಳಿಸಿರ್ತಾರೆ. ಆಗ ಮಕ್ಕಳಿಗೆ ಅನ್ನಿಸ್ಬಾರ್ದು, ನೋಡು ನಮ್ಮ ಪೇರೆಂಟ್ಸ್ ನಮಗೆ ಬೇರೆ ಎಕ್ಸ್ಟ್ರಾ ಏನೂ ಮಾಡ್ತಾಯಿಲ್ಲ ಅಥವಾ ಏನೇ ಬೇರೆ ಸಪ್ರೇಟ್ ಐಟಮ್ಸ್ ಅಂತ ಮಾಡಿಕೊಟ್ಟಿಲ್ಲ. ಈಗ ಬೇರೆ ಏನಾದರೂ ಮಾಡಿಕೊಡ್ತೀವಲ್ಲ, ವ್ಯಾಫಲ್ಸೇ ಆಗಿರಲಿ ಅಥವಾ ಬೇರೆ ಏನು ಬೈಟ್ಸೇ ಆಗಿರಲಿ ಆ ಥರ. ಸೊ ಹಾಗಾಗಿ ನಾನು ಈಗೇನು ಮಾಡ್ತೀನಿ ಅಂದರೆ ಲಿಶುಗೆ ಎಲ್ಲ ಥರನೂ ಹಾಕ್ತೀನಿ. ಒಂದು ದಿವಸ ನಾವೇನು ತಿಂಡಿ ಮಾಡಿರ್ತೀವಿ ಅದನ್ನು ಕೂಡ ಹಾಕ್ತೀನಿ. ಹಾಗೆ ನಾವು ಏನು ಸಪ್ರೇಟಾಗಿ ಇವಾಗ ರೊಟ್ಟಿ ಅದೆಲ್ಲ ಹಾಕೋದಕ್ಕಾಗಲ್ಲ, ಆಗ ಅವಳಿಗೆ ಅಂತ ಸಪ್ರೇಟಾಗಿ ಟಿಫನ್ನ ಮಾಡಿ ಹಾಕ್ತೀನಿ.
ತೋರ್ಸು ಏನೇನು ಕೊಟ್ಟವ್ರೆ
ಇದು
ಇಲ್ಲಿ ಫ್ಲಾಗ್ ಏನೋ ಇದಾಕವ್ರೆ.
Wow, helmet! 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 Sushma, ನಂಗೆ ಇದು ಬೇಕು. ಇದು ಲಾಕ್ ಐತೆ.
ಇವಾಗ ಇದೆಯಲ್ಲ ಬಂಗಾರ, ಇದೇನು ಅಷ್ಟು ಚೆನ್ನಾಗಿಲ್ಲ ಬಾ. ಇಲ್ಲಿ
ಸುಷ್ಮಾ,
ಇಲ್ಲಿದೆ ಬಾರೆ ಲಿಶಾ. ಕ್ರಾಕ್ಸ್
ಇದು ಇದು.
ಅದಾ, ಅದು ಸೈಜ್ ಆಗಬೇಕಲ್ಲ, ನೋಡೋಣ ಇರು. ಅದು ನಿಂಗೆ ಸೈಜ್ ಆಗಲ್ಲ ಅನ್ಸುತ್ತೆ,
ಏನೈತೆ? ಏನದು?
ಅದು ಸೈಜ್ ಆಗಲ್ಲ ಮುದ್ದು.
ಆಯ್ತು ಸುಷ್ಮಾ.
ನಿನ್ನ ಸೈಜ್
ಸರಿ, ನಂಗೆ ಇದು ಬೇಕು, ವೈಟ್ ಕವರು.
ವೈಟ್ ಕಲರು ಇಲ್ಲ,
ಐತೆ, ಇಲ್ಲ ಐತೆ.
ಇದ್ರಲ್ಲಿ ಸೈಜ್ ಇಲ್ಲ.
ಅದು ಸೈಜ್ ಐತೆ.
24. ಇಲ್ಲಿ ನಿಂದು ಅದೆಷ್ಟು? ಇಲ್ಲಿ ಒಂದು ತೆಗಿ ಸಾಕು. 23 ಅದು.
ತೆಗಿ ನೀನು, ನೀನು ತೆಗಿ ತೆಗಿ.
ಹಾಕೋ.
ಒಂದ್ಸರಿ ಹಾಕೊಂತೀನಿ.
ಅದು ಚೆನ್ನಾಗೈತೆ.
ಎಲ್ಲೇ?
ಇಲ್ಲಿ ಚೆನ್ನಾಗೈತೆ.
ದೊಡ್ಡದು.
ಅದು ದೊಡ್ಡದು.
भैया, इसमें ವೈಟ್ ಮೇ ಹೈ?
ವೈಟ್ ಇಲ್ಲ.
इधर इधर.
ಇದು
ನಿಶಾ, ಇದು
23 ಇದು.
ಇದು ಬೇಕು, ಇದು ಇದು.
23. ಹಾಂ, ನೋಡು ಅದನ್ನು.
ಲಿಶುಗೆ ಸ್ವಲ್ಪ ಸ್ಲಿಪ್ಪರ್ ಹಾಗೆ ಇನ್ನೂ ಏನೇನೋ ತೊಗೊಬೇಕಿತ್ತು. ಹಾಗೆ ಡ್ರೀಮ್ ಮಾರ್ಟ್ಗೂ ಕೂಡ ಹೋಗಿ ಆ ನಂತರ ನಾವು ಊರಿಗೆ ಹೋದ್ವಿ.
ನೀರು.
ನೀರಲ್ಲ ಅದು.
ಏನದು?
ಹಾಂ.
ಅಲ್ಲ,
ಹ್ಞೂ.
ಇದು ನಂದು ಹಾಲು.
ಹ್ಞೂ.
ಏ, ಅದ್ರೊಳಗಡೆ ಹಾಕ್ಬೇಕು ಲಿಶಾ.
ತೆಗಿ. ಇದಾಕ್ಬೇಕು, ಪುಡಿ ಹಾಕು.
ಕುಡಿ.
ತಗೋ.
ಏನ್ ಮಾಡುತ್ತೆ?
ಇರು ಇರು ಇರು. ಹಾಂ, ಬಿಡು, ತಗೋ.
ಇಲ್ಲ, ಹಿಂಗೆ ನಂಗೆ ಸುಷ್ಮಾ ತೋರಿಸಿತ್ತು. ಹ್ಮ್. ಹ್ಮ್. ಮೂವತ್ತು.
ಹ್ಞೂ.
ವಾವ್!
ತೆಗಿ.
ಹ್ಮ್.
ಕಿತ್ತಾಕ್ಬಾರ್ದು, ಕಿತ್ತಾಕ್ಬಾರ್ದು, ಮೆತ್ತಗೆ ಮೆತ್ತಗೆ.
ಆ ಆ ವಾವ್, ಚೆನ್ನಾಗಿ.
ಲಿಶಾ, ಇಷ್ಟು ನೀನೇನ ಮಾಡಿದ್ದು?
ಹ್ಞೂ.
ಹಾಂ.
ಹ್ಞೂ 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 ಹ್ಞೂ.
ಇನ್ನು ವರಮಹಾಲಕ್ಷ್ಮಿಗೆ ತಟ್ಟೆಯಲ್ಲಿ ಜೋಡಿಸೋದಕ್ಕೆ ಅಂತ ಚಕ್ಲಿ, ಕರ್ಜಿಕಾಯಿ, ಕಜ್ಜಾಯ ಹಾಗೆ ರವೆ ಉಂಡೆ ಎಲ್ಲ ಇವತ್ತು ರೆಡಿ ಮಾಡ್ಕೊತಾಯಿದ್ರು. ನಾವು ಹೋದಾಗ ಲಿಶುನು ಕೂಡ ಅವ್ರ ಜೊತೆ ಸೇರ್ಕೊಂಡು ಸುಮ್ಮನೆ ಮಾಡ್ತೀನಿ ಅಂತ ಜಸ್ಟ್ ಒಂದೋ ಎರಡೋ ಮಾಡಿದ್ಲೇನೋ ಅಷ್ಟೇ.
ಸೊ ನಿನ್ನೆ ಊರಿಗೆ ಬಂದಾದ್ಮೇಲೆ ಸ್ವಲ್ಪನೇ ವಿಡಿಯೋ, ಅಂದರೆ ತಿಂಡಿ ಎಲ್ಲ ಮಾಡ್ತಾ ಇದ್ವಲ್ಲ ಹಬ್ಬಕ್ಕೆ, ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಈಗ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾವು ಬೋಟಿಗೆ ಹೋಗ್ತಾ ಇದ್ದೀವಿ. ನಾಳೆ ಹಾಕೊಳೋವಂಥ ಸ್ಯಾರಿ ಬ್ಲೌಸ್ ಇನ್ನೂ ನಾನು ತೊಗೊಂಬಂದಿಲ್ಲ. ಇವಾಗ ಹೋಗಿ ತೊಗೊಂಡು ನಮ್ಮ ಅಕ್ಕನ ಕರ್ಕೊಂಡು ಹಂಗೆ ಬರ್ತೀವಿ. ಅಲ್ಲಿ ಸ್ಯಾರಿ ಈ ಸೆರ್ಗಿಗೆ ಡಿಸೈನ್ ಮಾಡ್ತಾರಲ್ಲ, ಅದನ್ನು ಮಾಡ್ಸೋಣ ಅಂತ ಇದ್ದೀನಿ ಈ ಸರಿ ಮೈಸೂರು ಸಿಲ್ಕ್ಗೆ. ಮುಂಚೆ ನನ್ನ ಮದುವೆಲಿ ಮಾಡಿಸಿದ್ದೆ, ನನ್ನ ಮದುವೆ ಸ್ಯಾರಿಗೆ, ರಿಸೆಪ್ಷನ್ ಸ್ಯಾರಿ ಹಾಗೆ ಮುಹೂರ್ತದ ಸ್ಯಾರಿಗೆ. ಈ ಸರಿ ಇದನ್ನು ಮಾಡ್ಸೋಣ ಇನ್ಸ್ಟೆಡ್ ಆಫ್ ಕುಚ್ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಹೋಗಿ ಕೊಟ್ಟು ಬರ್ತೀನಿ. ಅಲ್ಲೇ ನಮ್ಮ ಅಕ್ಕ ಮನೆ ಹತ್ರನೇ ಕೊಡ್ತೀನಿ. ಬೋಟಿಕಲ್ಲಿ ಜಸ್ಟ್ ಬ್ಲೌಸ್ ಇಸ್ಕೊಂಡು ಹಾಗೆ ಈ ಬ್ಲೌಸನ್ನು ಸ್ಟಿಚ್ಚಿಗೆ ಕೊಟ್ಟು ಬರಬೇಕು. ಇನ್ನೂ ಒಂದು ಕಲಂಕಾರಿದು ಕೊಟ್ಟಿದ್ದೀನಿ, ಅದನ್ನು ಕೊಡೋದು ಮಂಡೇ ಕೊಡ್ತಾರಂತೆ. ಟ್ಯೂಸ್ಡೇ ನಮ್ಮ ಅಕ್ಕ ಮಂಗ್ಳಗೌರಿ ಕೊನೆ ಮಾಡ್ತಿದ್ದಾಳೆ. ಸೊ ಅವತ್ತು ಆ ಸ್ಯಾರಿನ ವೇರ್ ಮಾಡೋಣ ಅಂತ ಇದ್ದೀನಿ.
ಸೊ ಅದನ್ನು ಹೋಗಿ ಮಂಡೇ ಇಸ್ಕೊಂಬರ್ಬೇಕು. ಆ್ಯಕ್ಚುಲಿ ಅದು ವರ್ಕ್ ಮಾಡಬೇಕಲ್ವ, ಸೊ ಅವ್ರಿಗೂ ಟೈಮ್ ಬೇಕು ಅಂತ ಕೇಳಿದ್ರು. ಸರಿ ಮಂಡೇ ಕೊಡಿ, ಹೇಗೂ ಟ್ಯೂಸ್ಡೇ ಇರೋದು, ಸೊ ಮಂಡೇ ಕೊಡಿ ಅಂತ ಹೇಳಿದ್ದೀನಿ. ಇವಾಗ ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಮೈಸೂರು ಸಿಲ್ಕ್ ತೊಗೊಂಬಂದೆ, ಅದನ್ನು ರಿಟರ್ನ್ ಕೊಟ್ಟು ನಾನು ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಬಂದೆ ಅಂತ. ಆ್ಯಕ್ಚುಲಿ ಮನೆಗೆ ಬಂದಮೇಲೆ ನನಗೆ ಯಾಕೋ ಅದು ಇಷ್ಟನೇ ಆಗಲಿಲ್ಲ. ಬ್ಲೂ ಕಲರು ಸ್ವಲ್ಪ ಆಂಟಿದಿರು ಉಟ್ಕೊಳೋ ಥರ ಅನ್ನಿಸ್ತಿತ್ತು. ಸೊ ನಾನು ಮತ್ತೆ ಹೋಗಿ ನಾನು ವೀಡಿಯೋಸ್ ಮಾಡ್ಕೊಂಬಂದಿದ್ನಲ್ಲ, ಅದನ್ನು ನೋಡಬೇಕಾದ್ರೆ ನಂಗೆ ಬೇರೆದು ಇಷ್ಟ ಆಯಿತು. ಸೊ ಮತ್ತೆ ಅದು ನೆಕ್ಸ್ಟ್ ಡೇ ಮಂಡೇ ಹೋಗಿ ನಾನು ಲಿಶು ಇಬ್ಬರೇ ಹೋಗಿದ್ದಿದ್ದು, ಹೋಗಿ ರಿಟರ್ನ್ ಮಾಡ್ಕೊಂಬಂದ್ವಿ. ಅವತ್ತು ಯಾವುದೇ ರೀತಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ನಾನು, ಸಿನ್ಸ್ ಲಿಶು ಇದ್ದಿದ್ರಿಂದ ಲಿಶುನ ನೋಡ್ಕೊಬೇಕಾಗಿತ್ತು, ನಾವಿಬ್ಬರೇ ಹೋಗಿದ್ವಿ. ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋನ ತೊಗೊಂಡ್ಲಿಲ್ಲ. ಸೊ ಇವಾಗ ಇನ್ನು ನಾನು ಸ್ಟಿಚಿಂಗಿಗೆ ಕೊಟ್ಬಿಡ್ತೀನಿ. ನನಗೆ ಸಿಗೋದೇ ನಾವು ಗೌರಿ ಹಬ್ಬಕ್ಕೆ ಯಾವಾಗ ಬರ್ತೀವಿ ಅವಾಗೇ ಸಿಗೋದು. ಸೊ ಅಷ್ಟರಲ್ಲಿ ನಿಮಗೆ ತೋರಿಸ್ಬಿಡೋಣ ಇದು ಸ್ಯಾರಿ ಯಾವ ಥರ ಇದೆ ಅಂತ ತೋರಿಸೋಣ ಅಂತ. ಇಲ್ಲಿ ಕಾರಲ್ಲೇ ನಾನು ಮರ್ತೋಗ್ಬಿಟ್ಟಿದ್ದೀನಿ ಮನೇಲಿ ತೋರಿಸೋದು. ಸೊ ಇವಾಗ ಕಾರಲ್ಲೇ ತೋರಿಸ್ತಾ ಇದ್ದೀನಿ. ಈ ಕಲರ್ ತೊಗೊಂಡಿದ್ದೀನಿ, ಪಿಂಕ್ ವಿತ್ ನೆವಿ ಬ್ಲೂ. ದೂರದಿಂದ ನೋಡೋದಕ್ಕೆ ಇದು ಪಿಂಕ್ ವಿತ್ ಬ್ಲ್ಯಾಕ್ ಥರ ಕಾಣುತ್ತೆ, ಬಟ್ ಇದು ನೆವಿ ಬ್ಲೂ. ಆ್ಯಕ್ಚುಲಿ ಇದಕ್ಕೆ ಇನ್ನೊಂದು ನೋಡಿದ್ದೆ ಪಿಂಕ್ ವಿತ್ ಬ್ಲೂ, ಅದು ಸಿಲ್ಕ್ ಸ್ಯಾರಿ ಇದೆ ನನ್ನ ಹತ್ರ ಆಲ್ರೆಡಿ. ಸೊ ಹಾಗಾಗಿ ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದೆ. ಮತ್ತು ಇದು ವಿಡಿಯೋದಲ್ಲಿ ನಾನು ವಿಡಿಯೋ ತಕ್ಕೊಂಬಂದಿದ್ನಲ್ಲ, ಅದರಲ್ಲಿ ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಾಗಾಗಿ ಇದನ್ನು ಹೋಗಿ ತೊಗೊಂಬಂದೆ. ಇನ್ನು ಬೇರೆ ಏನು ಬೇರೆ ಕಲರ್ಸು ಕೂಡ ಆರೆಂಜ್ ಇತ್ತು, ಆರೆಂಜ್ ಬೇಡ, ಆಲ್ರೆಡಿ ಬನಾರಸ್ ಆರೆಂಜ್ ತೊಗೊಂಡಿರೋದ್ರಿಂದ ಆರೆಂಜ್ ಬೇಡ ಮತ್ತೆ ಅಂದ್ಬಿಟ್ಟು ಈ ಕಲರ್ನ ತೊಗೊಂಡೆ. ಬ್ಲೌಸ್ ಬಂದು ಪ್ಲೇನ್ ಬ್ಲೌಸ್ ಇದೆ. ತುಂಬ ಜನ ಕೇಳ್ತಾ ಇದ್ರಿ ಪ್ಯೂರ್ ಜರಿ ಅಂದರೆ ಏನು, ಅದು ಕ್ರೇಪ್ ಸಿಲ್ಕಾ ಅಂತ. ಇಲ್ಲ, ಇದು ಸೇಮ್ KSIC ಥರನೇ ಇರುತ್ತೆ. ಎಲ್ಲ ಥಿಕ್ನೆಸ್ ಜರಿನೂ ಕೂಡ ನೀವು ರೀಸೇಲ್ ವ್ಯಾಲ್ಯೂ ಕೂಡ ಇರುತ್ತೆ. ಇದು ಸೇಮ್ ನೀವು ಹೇಗೆ KSICನ ರಿಟರ್ನ್ ಕೊಡ್ಬೋದು ಆ ಥರ ಇದನ್ನು ಕೂಡ ಕೊಡ್ಬೋದು. ಹಾಗೆ ಇದರಲ್ಲಿ ಕೋಡ್ ಇರುತ್ತೆ, ಆ ಕೋಡ್ನ ಕೊಟ್ಟರೆ ಇದು ಸೇಮ್ ಸ್ಯಾರಿನೂ ಕೂಡ ಮಾಡಿಕೊಡ್ತಾರೆ, ಅದೇ ಥರನೇ ಇದನ್ನು ಕೂಡ. ತುಂಬ ಜನ ಸ್ಟೋರ್ ಡೀಟೇಲ್ಸು ಕೂಡ ಕೇಳ್ತಾ ಇದ್ರಿ, ಅದನ್ನು ಕೂಡ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಲಾಸ್ಟ್ ವಿಡಿಯೋ ತುಂಬ ಜನ ಕಮೆಂಟು ಕೂಡ ಮಾಡಿದ್ರಿ, ನನ್ನ ಮಿನಿ ವ್ಲಾಗ್ಸಲ್ಲೇ ಆಗಿರಲಿ ಲೆಂತಿ ವಿಡಿಯೋಲೇ ಆಗಿರಲಿ, ಅದು ಪ್ರಮೋಷನ್ ವಿಡಿಯೋನಾ ಅಂತ. ಇಲ್ಲ, ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಪರ್ಸ್ನಲ್ ಆಗಿ ನಾನು ಶಾಪಿಂಗ್ ಮಾಡೋಕ್ಕೆ ಅಂತ ಹೋಗಿದ್ದಿದ್ದು, ನಿಮಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ ಅದು. ನಾನು ಸ್ಯಾರೀಸ್ ತೊಗೊಬೇಕಿತ್ತು, ತುಂಬ ದಿವಸದಿಂದ ಅನ್ಕೊತಾ ಇದ್ದೆ. ನಾನು ಪ್ಯೂರ್ ಜರಿ CSG ಅಂದರೆ ನನ್ನ ಹತ್ರ KSIC already ಎರಡು ಇರೋದ್ರಿಂದ CSG tag ಇರುವಂಥದ್ದು ಒಂದ್ಸತಿ ಟ್ರೈ ಮಾಡೋಣ ಅದನ್ನು ಕೂಡ ಅಂತ ನಾನು ಹೋಗಿದ್ದಿದ್ದು ವಿಸಿಟ್ ಮಾಡೋಕ್ಕೆ, ನೋಡೋಣ. ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು. ಮೇಯ್ನಾಗಿ ನಾನು ಹೋಗಿದ್ದದೇನೆ, ನಾರ್ಮಲ್ ಆಗಿ ಬೇರೆ ಕಡೆನೂ ಇರುತ್ತೆ. ರತ್ನಮಲ್ಲಿ ನಾನು ಹೋಗಿದ್ದೀನಿ, 1 or 2 ಅಷ್ಟೇ ಇರೋದು CSG ಟ್ಯಾಗಿಂದು. ಬಟ್ ಇಲ್ಲಿ ತುಂಬಾ ವೆರೈಟೀಸ್ ಇತ್ತು CSG ಟ್ಯಾಗಿಂದು. ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ, ಆ ರೋ ಫುಲ್ಲು CSG ಟ್ಯಾಗಿಂದ ಇತ್ತು.
ನನಗೆ ಚೆಕ್ಸ್ ನೋಡಿದೆ, ಚೆಕ್ಸಲ್ಲಿ ನನಗೆ ಕಲರ್ ಇಷ್ಟ ಆಗಿಲ್ಲ. ನಾನು ಫಸ್ಟೇ ಒಂದು ನೋಡ್ಕೊಂಡು ಹೋಗಿದ್ದೆ, ಸೇಮ್ ಪಿಂಕ್ ವಿತ್ ಬ್ರೌನ್ ಏನೋ ಕಾಂಬಿನೇಷನಲ್ಲಿ ಇದ್ದಿದ್ದು, ಬಟ್ ಅದು ಸೋಲ್ಡ್ ಔಟ್ ಆಗಿತ್ತು. ನಾನು ಆ್ಯಕ್ಚುಲಿ ಅದನ್ನೇ ತೊಗೊಬೇಕು ಅಂತ ಹೋಗಿದ್ದಿದ್ದು, ದೊಡ್ಡ ದೊಡ್ಡ ಚೆಕ್ಸ್ ಇದ್ದಿದ್ದು. ಇಲ್ಲೆಲ್ಲರೂ ಫೋಟೋ ಇದ್ದರೆ ನಾನು ಹಾಕಿರ್ತೀನಿ, ಬಟ್ ಅದು ಖಾಲಿ ಆಗಿತ್ತು. ಸೊ ಹಾಗಾಗಿ ಇದನ್ನು ತೊಗೊಂಬಂದೆ ನಾನು.
ಇನ್ನು ತುಂಬ ದಿನವೇ ಆಗಿತ್ತು ನಾವು ಮೆಕ್ಡೊನಾಲ್ಡ್ಸ್ಗೆ ಅಂತ ಹೋಗಿ. ಸೊ ಹಾಗಾಗಿ ಆನ್ the way ಹೋಗ್ತಾ ಇದ್ವಿ ಅಲ್ಲ, ಅಲ್ಲೇ ಮೆಕ್ಡೊನಾಲ್ಡ್ಸಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ. ನಂತರ ಆಲ್ರೆಡಿ ಟೈಮ್ ಆಗಿತ್ತು, 1:30 2 o'clock ಆಗಿತ್ತು. ಸೊ ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಊಟ ಮಾಡ್ಕೊಂಡು ಆನಂತರ ನಾವು ಬೋಟಿಕ್ಕಿಗೆ ಹೋದ್ವಿ. ಅಲ್ಲೇನು ಅಂತ ಏನು ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತೊಗೊಂಡಿಲ್ಲ, ಜಸ್ಟ್ ಒಂದು ಫೋಟೋ ಏನೋ ತೊಗೊಂಡೆ ಅಷ್ಟೇ. ಅದಾದಮೇಲೆ ಬೋಟಿಕ್ ಕೆಳಗೇ ಒಂದು ಕೇಕ್ ಶಾಪ್ ಇದೆ, ಅಲ್ಲಿ ಕೇಕ್ಸ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಚಾಕ್ಲೇಟ್ ರೋಲ್ ಅಂದರೆ ಕೇಕ್ ರೋಲ್ ಲಿಶುಗೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನು ಅಲ್ಲಿಂದ ತೊಗೊಂಡು ಆನಂತರ ನಾವು ನಮ್ಮ ಅಕ್ಕ ಮನೆಗೆ ಹೋದ್ವಿ.
ಬಾ, ನಿಮ್ಮಮ್ಮ ಬರಲ್ಲ, ಅವಳು ಇಲ್ಲೇ ಇರ್ತಾಳೆ. ಬಾ ಬಾ ಹೋಗೋಣ. ಹೆಂಗ್ ಮಾಡ್ದೆ ಡ್ಯಾನ್ಸ್ ನೀನು? ಡಿಪ್ಪು ಬೀಗ ಎತ್ಕೊಂಡು ಹೋಗಿದ್ಯಾ? ಇಲ್ವಂತೆ. ಡ್ಯಾನ್ಸ್ ಹೆಂಗ್ ಮಾಡ್ದೆ ಬಂಗಾರಿ? ಏನ್ ಕೊಟ್ರು ಸ್ಕೂಲಲ್ಲಿ ಇವತ್ತು? ತೆಗಿ ಕೈ. ಕೇಕ್ ಕೊಟ್ರಾ? ಮತ್ತೆ ಸ್ವೀಟ್ ಕೊಟ್ರಾ? ಫ್ರಾಕ್ ಕೊಟ್ರಾ? ಫ್ಯಾನ್, ಫ್ಲ್ಯಾಗ್? ಹೌದಾ? ಏನು ಕೊಟ್ಟಿಲ್ವಾ? Chocolate, sweet, cake? ಹ್ಞೂ ಸರಿ ಬಾ, ಹತ್ತು ಬಾ, ನಿಮ್ಮ ಅಮ್ಮ ಬಂದ್ಲು.
ಮತ್ತೆ ವಿಡಿಯೋನ ನಾನು ನೈಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಿದ್ದೀನಿ. ಆವತ್ತಿನ ದಿನ ಆಗಲ್ಲ ಬೆಳಗ್ಗೆನೇ ಎದ್ದು ಅಂತ. ದೇವರಿಗೆ ಸೀರೆ ಎಲ್ಲ ಆಲ್ಮೋಸ್ಟ್ ಇವತ್ತೇ ಎಲ್ಲ ಡ್ರೇಪ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ. ಐಡಿಯಾನೇ ಇರಲಿಲ್ಲ ಏನು ಮಾಡಬೇಕು ಅಂತ. ಆ್ಯಕ್ಚುಲಿ ನಾನೇನು ಅಂದ್ಕೊಂಡಿದ್ದೆ, ನಾರ್ಮಲ್ ಲಕ್ಷ್ಮಿ ಥರ ಕೂರಿಸಿ ಅದಕ್ಕೆ ವೀಣೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಯಾರಾದರೂ ಸಡನ್ನಾಗಿ ಬಂದವರು ಸರಸ್ವತಿ ಅಂದ್ಬಿಟ್ರೆ ಅಂದ್ಬಿಟ್ಟು ಅದೊಂದು ಅಂದ್ಕೊಂಡು ಏನು ಮಾಡೋದು ಏನು ಮಾಡೋದು ಅಂತ ಐಡಿಯಾನೇ ಇರಲಿಲ್ಲ. ಆಮೇಲೆ ಅನ್ನಿಸ್ತು ಧಾನ್ಯ ಲಕ್ಷ್ಮಿ ಮಾಡೋಣ ಅಂತ. ಈ ವಿಡಿಯೋದಲ್ಲಿ ನಾನು ಫುಲ್ಲು ಶೇರ್ ಮಾಡೋದಕ್ಕೆ ಹೋಗಿಲ್ಲ ಹೇಗೆ ಮಾಡಿದೆ ಅಂತ, because ನಾನೇ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೆ.
If in case ಏನಾದರೂ ಸರಿಗೆ ಬಂದಿಲ್ಲ ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೂ ಆಗಲ್ಲ. ಸೊ ಹಾಗಾಗಿ ನಾನು ಫಸ್ಟು ಟ್ರೈ ಮಾಡೋಣ ಹೇಗೆ ಬರುತ್ತೆ ಅಂತ ನಾನು ಫಸ್ಟು ಟ್ರೈ ಮಾಡ್ತಿದ್ದೆ. ಹಾಗಾಗಿ ನಾನು ಇನ್ ಡೀಟೇಲಾಗಿ ಇದನ್ನು ಶೇರ್ ಮಾಡೋದಕ್ಕೆ ಹೋಗಿಲ್ಲ. ನಿಮ್ಗೆ if in case ಏನಾದರೂ ಡೀಟೇಲಾಗಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಸೊ that ನಾನು ನೆಕ್ಸ್ಟ್ ಇಯರ್ ನಿಮಗೆ ಈ ವಿಡಿಯೋ ಅಂದರೆ ಈ ರೀತಿ ಹೇಗೆ ಧಾನ್ಯಲಕ್ಷ್ಮಿ ಸ್ಯಾರಿ ಡ್ರೇಪಿಂಗ್ನ ಮಾಡೋದು ಅಥವಾ ಹೇಗೆ ಅದನ್ನು ಅರೇಂಜ್ ಮಾಡೋದು ಅನ್ನೋದನ್ನ ನಾನು ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಗ ಯೋಚನೆ ಮಾಡ್ತಿರ್ಬೇಕಾದ್ರೆ ಬ್ಯಾಕ್ ಡ್ರಾಪು ಕೂಡ ತುಂಬಾ ಐಡಿಯಾನೇ ಇರಲಿಲ್ಲ ಏನು ಮಾಡೋದು ಅಂತ. ಆಗ ನನಗೆ ಸಡನ್ನಾಗಿ ನೆನಪಾಗಿದ್ದು ಇನ್ಫಿನಿಟಿ ವೆಡ್ಡಿಂಗ್ ಪ್ಲ್ಯಾನರ್ ಅವರು. ಇನ್ಫ್ಯಾಕ್ಟ್ ಅವರಿಗೆ ಹಿಂದಿನ ದಿವಸ ಅಷ್ಟೇ ಹೇಳಿದ್ದು, ಬಂದು ಅವರು ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡಿಕೊಟ್ರು. ಒಂದು ಅಫೋರ್ಡೆಬಲ್ ರೇಂಜಲ್ಲೇ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ನಿಮಗೂ ಏನಾದರೂ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಇಲ್ಲಿ ಅವರ ನಂಬರು ಕೂಡ ನಾನಿಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ನಾನು ಅವರೆಲ್ಲ ಬಂದು ರೆಡಿ ಮಾಡಿ ಹೋಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗೋಗಿತ್ತು. ಸ್ಯಾರಿ ಏನು ಕಷ್ಟನೇ ಆಗಲಿಲ್ಲ, ತುಂಬ ಆರಾಮಾಗಿ ಈಸಿಯಾಗಿ ವಿತಿನ್ ಹಾಫ್ ಆನ್ ಅವರಲ್ಲಿ ಸ್ಯಾರಿ ಡ್ರೇಪಿಂಗ್ ಎಲ್ಲ ಮುಗ್ದೋಯ್ತು ಅಂತಲೇ ಹೇಳ್ಬೋದು. ಇನ್ನು ಚಾಲೆಂಜಿಂಗ್ ಆಗಿದ್ದಿದ್ದು ಅಂದರೆ ಆ ಬಿಂದಿಗೆನ ಪ್ಲೇಸ್ ಮಾಡೋದು. Because ನಾನು ಯಾವ ರೀತಿ ಪ್ಲೇಸ್ ಮಾಡಿದ್ದೆ ಅಥವಾ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು ಇನ್ನು ಮುಂದೆ. ಈ ಥರ ಸ್ಯಾರಿ ಎಲ್ಲ ಡ್ರೇಪ್ ಮಾಡ್ಕೊತಿದ್ದೆ. ಬ್ಯಾಕ್ ಡ್ರಾಪ್ಗೂ ಸ್ಯಾರಿ ಕಾಂಬಿನೇಷನ್ಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರಲಿ ಅಂದ್ಬಿಟ್ಟು ಬ್ಲೂ ಕಲರ್ ಬ್ಯಾಕ್ ಡ್ರಾಪ್ನ ಹಾಕಿ, ಸ್ಯಾರಿ ಇದ್ದಿದ್ದು green with white combination. White ಕಲರ್ದೇ table cloth ಹಾಕಿದ್ದೆ, ಬಟ್ ಅದು ಅಷ್ಟು ಚೆನ್ನಾಗಿ ಕಾಣ್ತಿರಲಿಲ್ಲ. ಮತ್ತೆ ತೆಗ್ದು ಜಸ್ಟ್ ಫುಲ್ ಹಾಕೋದಕ್ಕೆ ಹೋಗಲಿಲ್ಲ, because already sari draping ಎಲ್ಲ ಫುಲ್ಲು ಮುಗ್ದೋಗಿತ್ತು. ಸೊ ಏನು ಮಾಡೋದು ಇವಾಗ ಅನ್ಬೇಕಾದ್ರೆ ಹಾಗೇ ಅರ್ಧ ಬೇರೆ ಬೆಡ್ಶೀಟ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡೆ ಅರ್ಧಕ್ಕೇ. ಇನ್ಫ್ಯಾಕ್ಟ್ ಆ ಲಕ್ಷ್ಮಿ ಕಳಶನೂ ಕೂಡ ಎತ್ತಲಿಲ್ಲ, ಹಾಗೇ ಪಿನ್ನಿಂಗ್ ಮಾಡ್ಕೊಂಡು ಆ ರೀತಿ ಹಾಕ್ಕೊಂಡೆ ಒಂದು ರೆಡ್ ಕಲರ್ ಅಥವಾ ಪಿಂಕ್ ಕಲರ್ ಬೆಡ್ಶೀಟ್ನ. ಈಗ ಇದು ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಬಿಂದಿಗೆನ ಪ್ಲೇಸ್ ಮಾಡೋದು. ಅದು ಹೇಗೆ ಅಂದರೆ ಕೈಯಿಂದ ಒಂದು ಬಿಂದಿಗೆನ ಇಟ್ಕೊಂಡು ಗೋಧಿನ ಚೆಲ್ಲೋ ಥರ, ಅಂದರೆ ಧಾನ್ಯ ಲಕ್ಷ್ಮಿ. ಸೊ ಇದು ಸ್ವಲ್ಪ ಟ್ರಿಕ್ಕಿ ಆಗಿತ್ತು ನನಗೆ ಅದನ್ನು ಇಡೋದು. ಸೊ ಈ ಫುಲ್ ಡೀಟೇಲ್ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಸೊ that ನಾನು ನೆಕ್ಸ್ಟ್ ಇಯರ್ ನಿಮಗೆ ಅದನ್ನು ರೀಕ್ರಿಯೇಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಕಷ್ಟ ಆಗುತ್ತೆ ಇನಿಷಿಯಲಿ ನಾವೆಲ್ಲ ರೆಡಿ ಮಾಡ್ಕೊಳೋದಕ್ಕೆ, ಏಕೆಂದರೆ ನಾವು ಆ ಹಸ್ತಾನೆಲ್ಲ ಸ್ಟಿಚ್ ಮಾಡಬೇಕಾಗುತ್ತೆ. Because ಅದು ನಾರ್ಮಲಾಗಿ ಒಂದು ಕೈ ಮೇಲಿಟ್ಕೊಂಡಿರೋದು, ಒಂದು ಕೈ ಕೆಳಗೆ ಇಟ್ಕೊಂಡಿರೋ ಥರ ಬರುತ್ತೆ ಅಲ್ವಾ. ಒಂದು ಕೈ ಮೇಲಿರೋದನ್ನ ತೆಗೆದು ತಿರ್ಗಾ ಅದನ್ನು ಕೆಳಗೆ ಇಡೋ ಥರ ಹೊಲಿಬೇಕು, ಅದನ್ನು ಸ್ಟಿಚ್ ಮಾಡಬೇಕು.
ಎಕ್ಸ್ಟ್ರಾ ಹಸ್ತಗಳು ನನ್ನ ಹತ್ರ ಇತ್ತು, ಮುಂಚೆ ತೊಗೊಂಡಿದ್ದಿದ್ದು, ಅಂದರೆ ಚಿಕ್ಕದಿತ್ತು ಅದು ಸ್ವಲ್ಪ ಕಂಪ್ಯಾರಿಟಿವ್ಲಿ. ಸೊ ಅದನ್ನು ಏನು ಮಾಡಿದೆ ಅಂದರೆ, ಈಗ ನಾನು ಯಾವ ಹಸ್ತ ಇಡ್ತೀನಿ ಅದಕ್ಕೆ ಜಾಯಿನ್ ಮಾಡಿದೆ. ಸೊ that ಹಿಂದೆಗಡೆ ಕಮಲ ಅಂದರೆ ಲೋಟಸ್ನ ಇಡೋದಕ್ಕಾಗುತ್ತೆ ಅಂತ ಅದನ್ನು ಜಾಯಿನ್ ಮಾಡಿ ಈ ರೀತಿ ಮಾಡಿದೆ. ಆಲ್ಮೋಸ್ಟ್ 2:15 ಆಗಿತ್ತು ನಾನು ಇಷ್ಟು ಮುಗಿಸೋ ಅಷ್ಟರಲ್ಲಿ. ಇನ್ನು ಕಳಶ ಎಲ್ಲ ಏನೂ ಓಡಿಲ್ಲ, ಬೆಳಗ್ಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ. ನಾನು ಹೆಂಗೆ ಅಂದರೆ ನೈಟ್ ಎಷ್ಟೊತ್ತು ಬೇಕಾದ್ರೂ ಎದ್ದಿರ್ತೀನಿ, ಬಟ್ ನನಗೆ ಬೆಳಗ್ಗೆ ಎದ್ದೊಳ್ಬೇಕು ಅಂದರೆ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಈಗಲೇ ನಾನು ದೇವರಿಗೆ ಮುಂದೆ ಇಡ್ತೀವಲ್ಲ ತಟ್ಟೆಗಳು, ಅದಕ್ಕೆಲ್ಲ ತಟ್ಟೆನ ನೀಟಾಗಿ ಜೋಡಿಸ್ಕೊಂಬಿಡೋಣ ಅಂತ ಹಣ್ಣೆಲ್ಲ ಜೋಡಿಸಿಡ್ತಾ ಇದ್ದೀನಿ. ಹಾಗೆ ವಿಳೆದೆಲೆ ಮತ್ತು ಅಡಿಕೆ, ಬ್ಲೌಸ್ ಪೀಸು, ಬಳೆಗಳು ಎಲ್ಲದನ್ನು ಕೂಡ ಇವಾಗೇ ರೆಡಿ ಮಾಡ್ಕೊಂಬಿಡ್ತೀನಿ. ಇನ್ನು ತಿಂಡಿ ಐಟಮ್ಸ್ ಎಲ್ಲ ಬೆಳಗ್ಗೆಗೆ ಇಟ್ಕೊಂಡ್ರೆ ಆಯಿತು ಅಂತ. ಇನ್ನು ಹಬ್ಬದ ವಿಡಿಯೋನ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.